Hi friends, welcome back to Deepas Deepu channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ನಾನು ಭಾವಿಸ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ನಾನು ಚಿಲ್ಕವರೆಕಾಳು ಮತ್ತು ಮೊಟ್ಟೆ ಹಾಕ್ಬಿಟ್ಟು ಒಂದು ಸೂಪರಾಗಿರೋ ಸಾಂಬಾರು ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ನಾನಿಲ್ಲಿ ಒಂದು ಕೆ ಜಿ ಅವರೆಕಾಯಿ ತೊಗೊಬಂದಿದ್ದೀನಿ. ಈ ಸೀಸನಲ್ಲಿ ಇದು ತುಂಬ ಚೆನ್ನಾಗಿ ಸಿಗುತ್ತೆ ಅಲ್ವಾ, ತುಂಬ ಚೆನ್ನಾಗಿರುತ್ತೆ ಈ ಸಾಂಬಾರು. ಒಂದು ಕೆ ಜಿ ಅವರೆಕಾಯಿನ ತೊಗೊಬಂದು ಸಿಪ್ಪೆ ತೆಗೆದುಬಿಟ್ಟು ನಾನು ಒಂದು ಒನ್ ಅವರು ಟೂ ಅವರು ನೆನೆ ಹಾಕ್ತೀನಿ. ಬೇಕಾದ್ರೆ ಓವರ್ ನೈಟು ನೆನೆ ಹಾಕೋಬೋದು. ನೆನೆ ಹಾಕಾದ್ಮೇಲೆ ನಾನು ಚಿಲ್ಕಿಸ್ತೀನಿ, ಗೊತ್ತಲ್ವಾ ಸಿಪ್ಪೆ ತೆಗೆಯೋದು, ಚಿಲ್ಕಿಸೋದು, ಕಾಳಿನ ಸಿಪ್ಪೆ ತೆಗೆದುಬಿಡಬೇಕು. ಇದು ಎಷ್ಟು ಚೆನ್ನಾಗಿರುತ್ತೆ ಸಾಂಬಾರು ಅಂದರೆ ತುಂಬ ಚೆನ್ನಾಗಿರುತ್ತೆ ಅಲ್ವಾ ಫ್ರೆಂಡ್ಸ್. ಈಗ ಒಂದು ಆಲೂಗೆಡ್ಡೆ ಹೆಚ್ಕೊಂಡಿದ್ದೀನಿ ನೋಡಿ. ಇವಾಗ ನಾನು ಒಂದು ಕುಕ್ಕರ್ ಇಟ್ಟಿದ್ದೀನಿ. ಈ ಕುಕ್ಕರ್ಗೆ ನಾನು ಸ್ವಲ್ಪ ಎಣ್ಣೆ ಹಾಕ್ತೀನಿ. ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ ಹಾಕ್ತೀನಿ. ಅದಾದಮೇಲೆ ನಾನು ಉದ್ದುದ್ದ ಹಚ್ಚಿರೋಂಥ ಒಂದು ಈರುಳ್ಳಿನ ದೊಡ್ಡದಾಗಿರೋದನ್ನ ಹಾಕ್ತೀನಿ. ಅದಾದಮೇಲೆ ಸ್ವಲ್ಪ ಕರಿಬೇವಿನ ಸೊಪ್ಪು ಮತ್ತು ಉದ್ದ ಉದ್ದುದ್ದ ಹಚ್ಚಿರೋ ಎರಡು ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ. ಈ ಟೊಮೊಟೊ ಮತ್ತು ಮೆಂತ್ಯ ಸೊಪ್ಪನ್ನ ಹಾಗೆ ಇಟ್ಟಿರ್ತೀನಿ ಫ್ರೆಂಡ್ಸ್. ಅದಾದಮೇಲೆ ನಾನು ಚಿಲಿಕ್ಸಿಟ್ಟಿರೋಂಥ ಈ ಅವರೆಕಾಳು ಮತ್ತು ಆಲೂಗೆಡ್ಡೆ ಹಾಕ್ತಾಯಿದ್ದೀನಿ. ನೀವು ಮೊಟ್ಟೆ ಹಾಕಲ್ಲ ಅಂದರೆ ಒಂದು ಮುಳುಗಾಯಿ ಅಥವಾ ಸಬ್ಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು ಹಾಕೋಬೋದು. ನಾನಿಲ್ಲಿ ಮೊಟ್ಟೆ ಹಾಕೋದ್ರಿಂದ ಮುಳುಗಾಯಿನ ಹಾಕೋದಿಲ್ಲ, ಅದು ತುಂಬ ಚೆನ್ನಾಗಿರುತ್ತೆ. ಸಾಮಾನ್ಯ ಮಾಡೋದಾಗೇ ನಾನು ಮೊಟ್ಟೆ ಹಾಕೋದ್ರಿಂದ ಮುಳುಗಾಯಿ ಹಾಕ್ತಿರಲ್ಲ ನೋಡಿ. ಒಂದು ಟೊಮೆಟೊ ಹಣ್ಣು ಮತ್ತು ಮೆಂತ್ಯ ಸೊಪ್ಪಿತ್ತಲ್ಲ, ಅದನ್ನು ಇದಕ್ಕೆ ಹಾಕ್ದೆ. ಚೆನ್ನಾಗಿ ಒಗ್ಗರಣೆ ಮಾಡ್ತೀನಿ. ಸ್ವಲ್ಪ ಈ ಕಾಳು ಚೆನ್ನಾಗಿ ಒಂದು ಐದರಿಂದ ಹತ್ತು ನಿಮಿಷ ಇದರಲ್ಲೇ ಒಂದು ಐದು ನಿಮಿಷ ಸಾಕು. ಆಮೇಲೆ ಸ್ವಲ್ಪ ಯೆಲ್ಲೋ ಪೌಡರು, ಅರಳುಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಒಂದು ಐದು ನಿಮಿಷ ಹಾಗೆ ನಿಧಾನ ಕಡಿಮೆ ಫ್ಲೇಮಲ್ಲೇ ನಾನು ಅದನ್ನು ಫ್ರೈ ಮಾಡ್ಕೊತೀನಿ. ಈಗ ನೋಡಿ, ಈ ಸಾಂಬಾರು ಮಾಡಲಿಕ್ಕೆ ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಈಗ ಅರ್ಧ ಕಪ್ ತೆಂಗಿನಕಾಯಲ್ಲಿ ಮುಕ್ಕಾಲು ಭಾಗ, ಒಂದು ಭಾಗ ಇರುತ್ತಲ್ಲ ಅದರಲ್ಲಿ ಮುಕ್ಕಾಲು ಭಾಗ ನಾನು ತೆಂಗಿನಕಾಯಿ ತೊಗೊಂಡಿದ್ದೀನಿ ತುರಿದು. ಆಮೇಲೆ ನಾನಿಲ್ಲಿ ದೊಡ್ಡ ಸೈಜ್ದು ಎರಡು ಈರುಳ್ಳಿ ತೊಗೊಂಡಿದ್ದೀನಿ, ದೊಡ್ಡ ಸೈಜ್ದು ಎರಡು ಟೊಮೆಟೊ ಹಣ್ಣು ತೊಗೊಂಡಿದ್ದೀನಿ. ಆಮೇಲೆ ನಾನು ಮೂರಿಂದ ನಾಲ್ಕು ಪೀಸ್ ಲವಂಗ ಮತ್ತು ಸಣ್ಣ ಸಣ್ಣದೊಂದು ನಾಲ್ಕು ಪೀಸ್ ಚಕ್ಕೆ ತೊಗೊಂಡಿದ್ದೀನಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಮೂರು ಇಂಚು ಶುಂಠಿ ತೊಗೊಂಡಿದ್ದೀನಿ, ಸ್ವಲ್ಪ ಕಡಲೆ ಮತ್ತು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಕಡಲೆ ಏನಕ್ಕೆ ಹಾಕೋತೀನಿ ಅಂದರೆ ಸಾಂಬಾರು ಸ್ವಲ್ಪ ಜಾಸ್ತಿ ಮಾಡಲಿಕ್ಕೆ ಮತ್ತು ಸ್ವಲ್ಪ ಗಟ್ಟಿ ಬರಲಿ ಅಂತ ತೊಗೊಂಡಿದ್ದೀನಿ ಅಷ್ಟೇ. ನೀವು ಬೇಡ ಅಂದರೆ ಕಡಲೆ ಹಾಕೊಳ್ಳೋ ಅವಶ್ಯಕತೆ ಇರಲ್ಲ. ನೋಡಿ, ಈಗ ನಾನು ಇದನ್ನೆಲ್ಲನೂ ಕೂಡ ಇವಾಗ ನಾನು ನಿಮಗೆ ತೋರಿಸಿದ್ನಲ್ಲ ಅದನ್ನೆಲ್ಲನೂ ಕೂಡ ಈಗ ನೋಡಿ, ಈಗ ತೋರಿಸಿದ್ನಲ್ಲ ಅದೆಲ್ಲ ಈರುಳ್ಳಿ, ಟೊಮೆಟೊ ಹಣ್ಣು ಮತ್ತು ತೆಂಗಿನಕಾಯಿ, ಚಕ್ಕೆ, ಲವಂಗ, ಕಡಲೆ ಇದೆಲ್ಲನೂ ಕೂಡ ಹಾಕ್ತೀನಿ. ಕೊತ್ತಂಬರಿ ಸೊಪ್ಪು ಎಲ್ಲನೂ ಕೂಡ ರುಬ್ಲಿಕ್ಕೆ ಹಾಕೋತೀನಿ. ಇದ್ರ ಜೊತೆಗೆ ನಾನಿಲ್ಲಿ ನೋಡಿ ಮನೇಲೇ ಮಾಡಿರೋ ಅಚ್ಕಾರದ ಪುಡಿ ಎಷ್ಟು ಚೆನ್ನಾಗಿದೆ ಕಲರ್ ಅಲ್ವಾ ಫ್ರೆಂಡ್ಸ್. ನಾನೇ ಮಾಡಿರೋದು ಇದನ್ನು. ಇದು ಎರಡು ಸ್ಪೂನ್ ಅಚ್ಕಾರದ ಪುಡಿಗೆ ನಾನು ನಮ್ಮ ಮನೇಲೇ ಮಾಡಿರೋಂಥ ಸಾಂಬಾರು ಪೌಡರ್ನ ಹಾಕ್ಕೊತಿದ್ದೀನಿ. ಇದು ಕೂಡ ಎರಡು ಸ್ಪೂನ್ ಹಾಕೋತೀನಿ, ನೋಡ್ತಾ ಇರ್ಬೋದು. ಈ ಸಾಂಬಾರು ಪೌಡ್ರು ಮಾಡೋದನ್ನ ನನ್ನ ಚಾನಲಲ್ಲಿ ನಾನು ಹೇಳ್ಕೊಟ್ಟಿದ್ದೀನಿ, ಬೇಕಂದರೆ ನೀವು ಚೆಕ್ ಮಾಡ್ಕೋಬೋದು. ಈಗ ಸ್ವಲ್ಪ ನೀರು ಹಾಕ್ಕೊಂಡು ನಾನು ಅದನ್ನ ಪೇಸ್ಟ್ ಮಾಡ್ಕೊಂಡು ಬಂದೆ. ಈಗ ನೋಡಿ ಕಾಳು ಚೆನ್ನಾಗಿ ಒಂದು ಫೈವ್ ಮಿನಿಟ್ಸು ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನಾನು ರುಬ್ಬಿಟ್ಟಿರೋಂಥ ರುಬ್ಕೊಬಂದಿರೋ ಮಸಾಲೆನ ಹಾಕ್ಬಿಟ್ಟು, ಇದು ಮಸಾಲೆ ಹಾಕಿದ ತಕ್ಷಣ ನಾವು ನೀರು ಹಾಕ್ಬಾರ್ದು. ಸ್ವಲ್ಪ ಚೆನ್ನಾಗಿ ಈ ಮಸಾಲೆಲಿರೋವಂಥ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಕೈ ಆಡಿಸ್ಕೊಂಡು. ಈಗ ನೋಡಿ ಫೈವ್ ಮಿನಿಟ್ಸ್ ಆದಮೇಲೆ ನಾನು ನಮಗೆ ಸಾಂಬಾರು ಯಾವದಕ್ಕೆ ಬೇಕೋ ಆ ಹದ ನೋಡಿಕೊಂಡು ನೀರು ಹಾಕೊಳ್ಳೋಣ. ನೋಡಿಕೊಂಡು ನೀರು ಹಾಕ್ಕೊಳ್ಳಿ, ಯಾಕಂದರೆ ಈ ಕಾಳು ಸ್ವಲ್ಪ ಬೆಂದಾದ್ಮೇಲೆ ಗಟ್ಟಿನೇ ಆಗಿಬಿಡುತ್ತೆ ಸಾಂಬಾರು. ಹಾಗಾಗಿ ನಿಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ನಾನು ಇಲ್ಲಿ ಒಂದು ವಿಷಲ್ ಒಡಿಸ್ಕೊಂಡೇ ಒಡಿಸ್ಕೊತೀನಿ ಈ ಕಾಳನ್ನ, ಯಾಕಂದರೆ ಇದೊಂದು ಸ್ವಲ್ಪ ಮುಕ್ಕಾಲು ಭಾಗ ಬೆಂದರೆ ನನಗೆ ತುಂಬ ಟೇಸ್ಟು. ಕೆಲವರು ಹಾಗೆ ಕುದಿಸ್ಕೋತಾರೆ, ಯಾಕಂದರೆ ಇದು ಬೇಗ ಕದ್ಲೋಗ್ಬಿಡುತ್ತೆ ಕಾಳು. ಹಾಗಾಗಿ ನೋಡಿ ನಾನು ಒಂದು ವಿಷಲ್ ಹೊಡ್ಸಿದ್ದೀನಿ, ಈ ರೀತಿ ಇದೆ. ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್ ಈ ಸಾಂಬಾರು. ಈಗ ನೋಡಿ ಮೊಟ್ಟೆ ಹಾಕ್ಕೊಳ್ಳಿಕ್ಕೆ ನಾನು ಸ್ವಲ್ಪ ಸಾಂಬಾರನ್ನ ಎತ್ತಿಟ್ಟಿರ್ತೀನಿ, ಯಾಕಂದರೆ ನಾನು ನಾನು ಎಲ್ಲ ಸಾಂಬಾರಿಗೂ ಹಾಕ್ಕೊತೀನಿ, ಬಟ್ ಆದರೆ ನನ್ನ ಮಗ ತಿನ್ನಲ್ಲ ಮೊಟ್ಟೆ ಹಾಕಿದ್ರೆ. ಹಾಗಾಗಿ ನೋಡಿ ಮೊಟ್ಟೆ ಹಾಕೊಳ್ಳೋಕ್ಕೆ ನಾನು ಒಂದು ಬಾಣಲಿಯಲ್ಲಿ ಅರ್ಧ ಸಾಂಬಾರು ತೊಗೊಂಡಿದ್ದೀನಿ. ಈ ಸಾಂಬಾರಿಗೆ ನಾವು ಶಡ ಸಡನ್ಲಿ ಮೊಟ್ಟೆ ಹಾಕಬಾರ್ದು. ಈ ಸಾಂಬಾರನ್ನ ಸ್ವಲ್ಪ ಕುದಿಯೋಕ್ಕಿಡಬೇಕು, ಬಬಲ್ಸ್ ಬರ್ತಾ ಇರುತ್ತಲ್ಲ ಆ ಟೈಮಲ್ಲಿ ನಾನು ಒಂದು ನಾಲ್ಕು ಮೊಟ್ಟೆನ ಒಂದು ಬೌಲಿಗೆ ಹಾಕ್ಕೊಂಡು ಒಂದೊಂದೇ ಒಂದೊಂದೇ ನಿಧಾನಕ್ಕೆ ಹಾಕ್ಕೊಂಬರ್ತೀನಿ. ಮೊಟ್ಟೆ ಹಾಕಿದ ತಕ್ಷಣ ಯಾವುದೇ ಕಾರಣಕ್ಕೂ ನೀವು ಸಾಂಬಾರು ಸ್ಪೂನಲ್ಲಿ ತಿರುಗ್ ತಿರುಗಿಸ್ಬಾರ್ದು, ಯಾಕಂದರೆ ಮೊಟ್ಟೆ ಎಲ್ಲ ಕದ್ಲೋಗ್ಬಿಡುತ್ತೆ. ಹಾಗೇ ಬಿಟ್ಬಿಡಬೇಕು. ನೋಡಿ ನಾನು ಹಾಗೇ ಬಿಟ್ಟಿದ್ದೀನಿ ಕುದಿಲಿಕ್ಕೆ. ಇದನ್ನು ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲೇ ನಾವು ಇದನ್ನು ಕುದಿಸ್ಕೊಳ್ಳೋಣ. ಒಂದು ಪ್ಲೇಟ್ ಕೂಡ ಮುಚ್ ಮುಚ್ಚಿಡೋಣ. ಚೆನ್ನಾಗಿ ಮೊಟ್ಟೆ ಎಲ್ಲ ಚೆನ್ನಾಗಿ ಬೇಯುತ್ತೆ, ಬಾಯ್ಲ್ಡ್ ಆಗುತ್ತೆ. ಈಗ ನೋಡ್ತಾ ಇರ್ಬೋದು ಸಾಂಬಾರು ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ. ಫ್ರೆಂಡ್ಸ್, ಏನಪ್ಪ ಅಂದರೆ ಈ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ದೋಸೆ, ಇಡ್ಲಿ, ಚಪಾತಿ ಮತ್ತು ಅಕ್ಕಿದು ಕಡುಬು ಬರುತ್ತಲ್ವ, ಅದಕ್ಕೂ ಕೂಡ ಸೂಪರಾಗಿರುತ್ತೆ. ಮುದ್ದೆ ಜೊತೆ, ಅನ್ನದ ಜೊತೆ, ಎಲ್ಲದ್ರ ಜೊತೆ ಸೂಪರಾಗಿರುತ್ತೆ. ಇದ್ರ ಮುಂದೆ ಯಾವ ಮಟನ್ ಸಾಂಬಾರಾಗಲಿ ಚಿಕನ್ ಸಾಂಬಾರಾಗಲಿ ಏನೂ ಇಲ್ಲ ಅಂತ ಹೇಳ್ಬೋದು, ಅಷ್ಟು ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ನನಗಂತೂ ತುಂಬ ಅಂದರೆ ನನಗೆ ತುಂಬ ಫೇವ್ರೇಟ್ ಅಂದರೆ ಈ ಸಾಂಬಾರು, ತುಂಬ ಇಷ್ಟಪಡ್ತೀನಿ ನಾನು. ಈ ಸೀಸನಲ್ಲಿ ನಾವು ಜಾಸ್ತಿ ಇದನ್ನೇ ಮಾಡ್ತಿರ್ತೀನಿ ಮನೇಲಿ, ತುಂಬ ನಂಗೆ ಇಷ್ಟ ಈ ಸಾಂಬಾರು. ನೋಡ್ತಾ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಸಾಂಬಾರು ಅಂದರೆ ನೋಡಿದ್ರೇ ಗೊತ್ತಾಗ್ತಿದೆ ನೋಡಿ ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಈ ಸಾಂಬಾರು. ಒಂದು ಸರಿ ಮಾಡಿ ನೋಡಿ ನೀವು ಕೂಡ. ಮೊಟ್ಟೆ ಹಾಕುವಾಗ ಅದೇ ಸಾಂಬಾರು ಸ್ವಲ್ಪ ಕುದಿ ಬರ್ತಾ ಇರಬೇಕು, ಬಬಲ್ಸು ಆ ಟೈಮಲ್ಲಿ ಮೊಟ್ಟೆ ಹಾಕಬೇಕು, ಇಲ್ಲಾಂದರೆ ಎಗ್ ಸ್ಮೆಲ್ ಬಂದುಬಿಡುತ್ತೆ. ಅದು ಬಿಟ್ಟರೆ ಇದು ಎಷ್ಟು ಚೆನ್ನಾಗಿರುತ್ತೆ ಸಾಂಬಾರು ಅಂದರೆ ತುಂಬಾ ಸೂಪರಾಗಿರುತ್ತೆ ಫ್ರೆಂಡ್ಸ್. ಒಂದು ಸರಿ ನೀವು ಕೂಡ ಮಾಡಿ ನೋಡಿ ಹೇಗಿತ್ತು ಅಂತ ನನಗೆ ಕಾಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್, ಸೂಪರಾಗಿರುತ್ತೆ ಫ್ರೆಂಡ್ಸ್. ಮತ್ತು ಫ್ರೆಂಡ್ಸ್, ಯಾರೆಲ್ಲ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Thank you for watching video friends. ಒಂದೇ ರೀತಿ ಸಾಂಬಾರು ತಿಂದು ಬೇಜಾರಾಗಿದ್ದರೆ ಈ ರೀತಿ ಒಂದು ಸರಿ ಮಾಡಿ ನೋಡಿ, ನೀವೇ ಹೇಳ್ತೀರಾ ಎಷ್ಟು ಚೆನ್ನಾಗಿತ್ತು ಅಂತ. ನೋಡಿದ್ರೇ ಗೊತ್ತಾಗ್ತಿದೆ ಎಷ್ಟು ಚೆನ್ನಾಗಿದೆ ಸಾಂಬಾರು ಅಂತ. Thank you for watching video friends.